Hi, welcome back to Shobhavenkat vlogs Kannada. ನಾವು ಇವತ್ತು ರಾಯರ ದರ್ಶನ ಮಾಡೋಣ ಅಂತ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅದು ಎಲ್ಲಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗೆ ಹೋಗ್ತಾ ಹೋಗ್ತಾ ನನ್ನ ಮಕ್ಳುಗಳು ಕೂಡ ಇಬ್ಬರು ಮಲ್ಕೊಂಬಿಟ್ರು, ಯುಕ್ತ ಮತ್ತು ಶ್ರೀವಿನ್ ಇಬ್ಬರು. ನಾವು ಮಾರ್ನಿಂಗ್ ಹೊರಟಿದ್ದೇ ಲೇಟ್ ಆಯಿತು. ಸೊ ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಒಂದು 12, 12:30 ಆಗೋಗಿತ್ತು. ಬನ್ನಿ, ಎಲ್ಲಿ ಅಂತ ನಾನು ಹೇಳ್ತೀನಿ. ನಾವು ಹೋಗ್ತಾ ಇರೋದು ಶ್ರೀ ಹೊನ್ನವ ಮಂತ್ರಾಲಯ ಮಂದಿರಕ್ಕೆ. ಅದು ಮಾಗಡಿ ರೋಡಲ್ಲಿರೋ ತಾವರೆಕೆರೆ ಹೋಬಳಿ ಹೊನ್ನಗನಹಟ್ಟಿಯಲ್ಲಿ ಟೆಂಪಲ್ ಇದೆ. ನಮ್ಮ ಗುರುರಾಯರು ನೆಲೆಸಿದ್ದಾರೆ ಅಲ್ಲಿ. ಅಲ್ಲಿನ ವಿಶೇಷತೆಗಳು ಏನಪ್ಪ ಅಂತ ಅಂದರೆ, ಒಂದು ತೆಂಗಿನಕಾಯಿಯಿಂದ ಮತ್ತು ರಾಯರ ಮಂತ್ರಾಕ್ಷತೆಯಿಂದ, ತುಪ್ಪದ ದೀಪದಿಂದ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ, ಕಷ್ಟಗಳು ಕಳೆಯುತ್ತೆ ಅಂತಲೇ ಹೇಳ್ತಾರೆ. ಪವಾಡಗಳು ನಡೆಯುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ತೆಂಗಿನಕಾಯಿ ಸಂಕಲ್ಪ ಮಾಡಿದರೆ ಜೀವನದಲ್ಲಿ ನೆಮ್ಮದಿ ಸಿಗುತ್ತೆ, ನಮ್ಮ ಕರ್ಮಫಲಗಳು ಕಳೆಯುತ್ತೆ ಅಂತ ತುಂಬ ಜನಗಳು ಹೇಳಿದರು. ನಾವು ಕೇಳಿದ್ವಿ, ಎಷ್ಟು ವಾರ ಆಯಿತು, ಏನು, ಹೇಗೆ ಪೂಜೆ ಮಾಡೋದು ಅಂತೆಲ್ಲ ಬಂದಿರೋ ಭಕ್ತರುಗಳೇ ತುಂಬ ಹೇಳಿದ್ರು ಅಲ್ಲಿ. ನಾವು ಫಸ್ಟ್ ಸೆಕೆಂಡ್ ಟೈಮ್ ಹೋಗಿರೋದು. ಫಸ್ಟ್ ಟೈಮ್ ಹೋದಾಗ ನಮಗಷ್ಟು ಡೀಟೇಲ್ಸ್ ಗೊತ್ತಿರಲಿಲ್ಲ. ಸೆಕೆಂಡ್ ಟೈಮ್ ಹೋದಾಗ ಅರ್ಚಕರ ಕೊಠಡಿ ಅಂತ ಇದೆ, ಅಲ್ಲಿ ಡೀಟೇಲ್ಸ್ ತೊಗೊಂಡ್ವಿ. ಹೇಗೆ ಕಾಯಿ ಸಂಕಲ್ಪ ಮಾಡೋದು ಮತ್ತು ಹೇಗೆ ಪೂಜೆ ಮಾಡಬೇಕು, ಏನು ಹೋಮ ಮಾಡಬೇಕು, ಎಲ್ಲ ಡೀಟೇಲ್ಸ್ನೂ ಕೂಡ ಅರ್ಚಕರು ಇರ್ತಾರೆ ಅಲ್ಲಿ. ಅಲ್ಲಿ ಕೇಳೋದಕ್ಕಾಗಲಿ ಅಥವಾ ಡೀಟೇಲ್ಸ್ ತಿಳ್ಕೊಳ್ಳೋದಕ್ಕಾಗಲಿ ಯಾವುದೇ ಥರ ಅಮೌಂಟ್ ಕಟ್ಟೋ ಹಾಗಿಲ್ಲ. ಜಸ್ಟ್ ನಾವೇನಾದರೂ ಕಾಯಿ ಸಂಕಲ್ಪ ಮಾಡ್ತೀವಿ ಅಂತ ಅಂದರೆ ಮಾತ್ರ ಇಷ್ಟ ಆಗುತ್ತೆ ಅಂತ ಅವ್ರು ಹೇಳ್ತಾರೆ, ಅಲ್ಲಿ ಮಾಡಿ ಬರಬೇಕು. ಮತ್ತು ಇನ್ನೊಂದು, 2015ರ ವಿಜಯದಶಮಿಯಂದು ಶುಕ್ರವಾರದಂದೇ ಮೂಷಿಕನ ಎತ್ತಿ ಹಿಡಿದ ವಿನಾಯಕ ಹಾಗೂ ಕಾಮಧೇನು ಹಯಗ್ರೀವ ದೇವರು ದರ್ಶನ ಕೊಟ್ರಂತೆ ಹೋಮ ಮಾಡಬೇಕಾದ್ರೆ. ಇದು ನಮಗಲ್ಲಿ ಹಾಕಿದ್ರು ಡೀಟೇಲ್ಸ್, ಅದನ್ನ ತಿಳ್ಕೊಂಡ್ವಿ. ಮತ್ತು ಬೇರೆಯವರು ಕೂಡ ನಮಗೆ ಡೀಟೇಲ್ಸ್ ಹೇಳಿದರು, ಬಂದಿರೋ ಭಕ್ತರು ಕೂಡ. ನನಗೆ ಅಲ್ಲಿ ಹೋಗಿ ತುಂಬಾ ಖುಷಿ ಆಯಿತು. ಮತ್ತು ದೇವರ ದರ್ಶನ ಎಲ್ಲ ಮಾಡಿದ್ವಿ, ಚೆನ್ನಾಗಿದೆ. ನಾವು ಕಾಯಿ ಸಂಕಲ್ಪ ಮಾಡೋಕ್ಕೆ ಆಗಲಿಲ್ಲ. ಗುರುವಾರ ಗುರುವಾರ ನಾವು ಕೂಡ ಉಪವಾಸ ಇರ್ತೀವಿ. ಗುರುರಾಯರನ್ನ ತುಂಬಾ ನಂಬ್ತೀವಿ. ಏಕೆಂದರೆ ನಮ್ಮ ಲೈಫಲ್ಲೂ ಕೂಡ ಪವಾಡಗಳು ನಡೆದಿದೆ ಅಂತಲೇ ಹೇಳ್ಬೋದು. ಮುಂದಿನ ವೀಡಿಯೋಗಳಲ್ಲಿ ನಾನು ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಏನಾಗಿದೆ ನಮ್ಮ ಲೈಫಲ್ಲಿ, ಗುರುರಾಯರನ್ನ ನಾವು ಯಾಕೆ ನಂಬಿದ್ವಿ, ಏನು ಅಂತ ಡೀಟೇಲ್ಸಾಗಿ ನಾನು ಫುಲ್ ವೀಡಿಯೋಸ್ನ ಹಾಕ್ತೀನಿ. ನೋಡಿ, ನಾವಿವತ್ತು ಗುರುವಾರ ಬಂದಿದ್ವಿ. ಇವತ್ತಿನ ಅಲಂಕಾರ ತುಳಸಿಯಿಂದ ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ತುಂಬಾ ಚೆನ್ನಾಗಿದೆ ಅಲ್ಲ. ಅಲ್ಲಿ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಅಲ್ಲಿ ತುಂಬ ಕ್ಯೂ ಇರುತ್ತೆ, ಜನಗಳು ತುಂಬಾ ಇರ್ತಾರೆ. ತುಪ್ಪದ ದೀಪ ಹಚ್ತಾ ಇರ್ತಾರೆ ಕ್ಯೂ ಅಲ್ಲಿ ನಿಂತ್ಕೊಂಡು. 3 ದೀಪದಿಂದ ಸ್ಟಾರ್ಟಾಗಿ 6, 9, 12, 15, 21 ಈ ಥರ ದೀಪ ಹಚ್ಚುತ್ತಾ ಇರ್ತಾರೆ. ಪ್ರತಿ ಸಾರಿ ಅಂದರೆ ಫಸ್ಟ್ ಟೈಮ್ ಹೋದಾಗ ಸಜೆಸ್ಟ್ ಮಾಡೋದೇ ದೀಪ ಹಚ್ಚಿ, ಯಾರು ನಿಮಗೆ ತೊಂದರೆ ಇಲ್ಲ ಅಂತಂದರೆ ಮಾತ್ರ ಕಾಯಿ ಸಂಕಲ್ಪ ಮಾಡಿ. ಏಕೆಂದರೆ ಕಾಯಿ ಸಂಕಲ್ಪ ಮಾಡೋದು ತುಂಬ ಟೈಮ್ ತೊಗೊಳುತ್ತೆ. ಬೆಳಿಗ್ಗೆ 7:30, 7:30, 8 ಓ ಕ್ಲಾಕಿಗೆ ಹೋಗಬೇಕಾಗತ್ತೆ. ಸೊ ಹಾಗಾಗಿ ನಾವು ಹೋಗಿದ್ದು 12:30 ಆಗಿಬಿಟ್ಟಿತ್ತಲ್ಲ, ಸೊ ಹಾಗಾಗಿ ಕಾಯಿ ಸಂಕಲ್ಪ ಮಾಡೋಕ್ಕಾಗಲಿಲ್ಲ. ಜಸ್ಟು ಹೋಗಿ ತುಪ್ಪದ ದೀಪ ಹಚ್ಚಿದ್ವಿ, ದೇವ್ರನ್ನ ನೋಡಿಕೊಂಡು ರಿಟರ್ನ್ ಬಂದ್ವಿ. ಮತ್ತು ಇಲ್ಲಿ ಇದು ಅರ್ಚಕರ ಕೊಠಡಿ ನಾವು ಹೋಗ್ತಾ ಇರೋದು ಇವಾಗ. ಸುತ್ತ ನೋಡಿದ್ರೂ ತುಂಬ ಕಾಯಿಗಳನ್ನ, ಇದೆಲ್ಲ ಸಂಕಲ್ಪ ಮಾಡಿ ಕಟ್ಟಿರುವಂಥ ಕಾಯಿ, ತುಂಬ ತುಂಬ ದೂರದ ಊರುಗಳಿಂದ ಬಂದಿರ್ತಾರೆ. ಅವರ ಕಷ್ಟಗಳನ್ನೆಲ್ಲ ಹೇಳಿ ಯಾವ ಕಷ್ಟಕ್ಕೆ ಏನು ಮಾಡಬೇಕು, ಎಷ್ಟು ಜನ ಮಾಡಬೇಕು, ಮತ್ತು ತುಂಬ ಜನ ಕಾಯಿಲೆಯಿಂದ ಆರೋಗ್ಯದಿಂದ ಅನಾರೋಗ್ಯದಿಂದ ಇರ್ತಾರಲ್ಲ ಅಂಥವರು ಕೂಡ ಈ ಮಂಡ್ಯ, ಮೈಸೂರು, ತುಮಕೂರು, ಮಂಗಳೂರು ಇಲ್ಲಿಂದ ಕೂಡ ಬಂದಿದ್ದಾರಂತೆ. ಇದೆಲ್ಲ ನೋಡಿ ಇಷ್ಟೊಂದು, ನಾನು ಇಷ್ಟೊಂದು ಕಾಯಿ ಏನಕ್ಕೆ ಕಟ್ಟಿದ್ದಾರೆ? ನಾನು ಫಸ್ಟ್ ಟೈಮ್ ಈ ಥರ ಕಾಯಿ ಕಟ್ಟಿರೋ ದೇವಸ್ಥಾನ ನೋಡ್ತಾ ಇರೋದು. ಮಂಡ್ಯದಲ್ಲೂ ಕೂಡ ಇದೆ ಚಾಮುಂಡಿ ಟೆಂಪಲ್ಲು, ಬಟ್ ನಾನು ಅಲ್ಲಿಗೆ ವಿಸಿಟ್ ಮಾಡಿಲ್ಲ ಇನ್ನೂ. ಬಟ್ ಇಲ್ಲಿ ನೋಡಿದಾಗ ನನಗೆ ತುಂಬಾ ಇಷ್ಟೊಂದು ಕಾಯಿ ಕಟ್ಟಿದ್ದಾರಲ್ಲ ಅಂತ ಅನ್ನಿಸ್ತು. ಬಟ್ ಯಾವುದೇ ನಂಬಿಕೆ ಇಲ್ಲದೆ ಸುಮ್ಮನೆ ಜನ ಯಾರೂ ಮಾಡಲ್ಲ ಅಲ್ವಾ? ರಾಯರಿದ್ದಾರೆ, ಅದನ್ನು ನಂಬಿ ನಾನು ಅಷ್ಟು ದೂರದಿಂದ ಇಲ್ಲಿವರೆಗೆ ಬಂದಿರೋದು. ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೀನಿ ನೋಡಿ, ಯಾವ ವಾರದಿಂದ ಯಾವ ವಾರ ಇರುತ್ತೆ, ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಏನು, ಇದನ್ನೆಲ್ಲ ತಿಳ್ಕೊಳ್ಳಿ. ಕೆಲವು ಸೂಚನೆಗಳು ಕೂಡ ಇದೆ ಹೆಣ್ಮಕ್ಳುಗಳಿಗೆ. ದೀಪ ಹಚ್ಚಬೇಕಾದ್ರೆ ಅಥವಾ ಕಾಯಿ ಸಂಕಲ್ಪ ಮಾಡಬೇಕಾದ್ರೆ ಏನು ಮಾಡಬೇಕು, ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದರೆ ಬೆಳಿಗ್ಗೆ ಈರುಳ್ಳಿ ಬೆಳ್ಳುಳ್ಳಿ ತಿಂದಿರಬಾರ್ದು, ಸೊ ಹಾಗೆ ಬರಬೇಕು ಅಂತ. Thank you for watching.